ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ ಪಾಕ್ ಗಡಿಯಲ್ಲಿ ಕ್ಷಣ ಕ್ಷಣಕ್ಕೂ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಈಗ ಮುಂದೇನೋ ದೊಡ್ಡ ಬೆಳವಣಿಗೆಯಾಗುತ್ತೆ ಅನ್ನೋ ಸುಳಿವು ಸಿಗ್ತಾ ಇದೆ. ಪಾಕ್ ಗಡಿಯಲ್ಲಿರೋ ನಮ್ಮ ರೈತರಿಗೆ ಸೇನೆ ದೊಡ್ಡ ಆದೇಶ ಕೊಟ್ಟಿದೆ. ಝೀರೋ ಲೈನ್ ಸಮೀಪ ಸದ್ಯ ನೀವು ಬೆಳೆದಿರೋ ಬೆಳೆಗಳನ್ನೆಲ್ಲ 2 ದಿನದಲ್ಲಿ ಕಟಾವು ಮಾಡಿ ಅಂತ ರೈತರಿಗೆ ತಿಳಿಸಿದೆ. ಪಂಜಾಬ್ನ ಅಮೃತ್ಸರ್ ಬಳಿ ಇರೋ ರೌಟಾಮಾಲಾ ಖುರ್ದ್ ಅನ್ನೋ ಹಳ್ಳಿಯ ರೈತರಿಗೆ ಎಚ್ಚರಿಕೆ ಕೊಡಲಾಗಿದೆ. ಜೊತೆಗೆ ಪಂಜಾಬ್ನ ತರ್ ತರನ್, ಫಿರೋಜ್ಪುರ್ ಹಾಗೂ ಫಾಜಿಲ್ಕಾ ಜಿಲ್ಲೆಗಳ ರೈತರಿಗೂ ಇದೇ ರೀತಿ ಅಲರ್ಟ್ ಜಾರಿ ಮಾಡಲಾಗಿದೆ. ಹೆಚ್ಚಿನ ಮಟ್ಟದಲ್ಲಿ ಯಂತ್ರಗಳನ್ನು ತಗೊಂಬಂದು ನಿಮ್ಮ ಬೆಳೆಗಳನ್ನು ಕಟಾವು ಮಾಡಿಕೊಂಡು ಜಾಗವನ್ನು ಬೇಗ ಕ್ಲಿಯರ್ ಮಾಡಿ ಅಂತ ಸೂಚಿಸಲಾಗಿದೆ. ಇದಕ್ಕೆಲ್ಲ ಗ್ರಾಮದ ಮುಖ್ಯಸ್ಥರು ಹಾಗೂ ಜನರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ ಕೂಡ. ದೇಶದ ಹಿತಾಸಕ್ತಿ ಮುಖ್ಯ ಅಂತ ಬಂದಾಗ ಇದಕ್ಕೆಲ್ಲ ಹಿಂಜರಿಬಾರದು, ಸೇನೆ ಕೈಗೊಳ್ಳುವ ನಿರ್ಣಯಗಳಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ರೈತರು ಕೂಡ ಹೇಳಿದ್ದಾರೆ. ಬೆಳೆಗಳನ್ನೆಲ್ಲ ಕಟಾವು ಮಾಡಿ ಆ ಜಾಗವನ್ನು ಕ್ಲಿಯರ್ ಮಾಡ್ಕೊಡೋಕೆ ಒಪ್ಪಿದ್ದಾರೆ. ಅಲ್ಲದೆ ನೀವೇನಾದರೂ ಮಾಡಿ, ಆದರೆ ಕಾಶ್ಮೀರ ದಾಳಿ ನಡೆಸಿದ ಉಗ್ರರ ವಿರುದ್ಧ ಸರಿಯಾಗಿ ಆ್ಯಕ್ಷನ್ ತಗೊಳ್ಳಿ, ನಮಗಿದೆಲ್ಲ ಮುಖ್ಯ ಅಲ್ಲ, ನಾವು ಹೆಲ್ಪ್ ಮಾಡ್ತೀವಿ ಅಂತ ರೈತರು ಹೇಳಿದ್ದಾರೆ. ಇದರಿಂದ ಪಾಕ್ ಸರಿಯಾಗಿ ಪಾಠ ಕಲಿಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಅಂದಹಾಗೆ ಭಾರತ ಹಾಗೂ Pakistan ನಡುವೆ ಸುಮಾರು 3323 ಕಿಲೋಮೀಟರ್ ಗಡಿ ಇದೆ. ಅದರಲ್ಲಿ ಸುಮಾರು 530 ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶದಲ್ಲಿ 45,000 ಎಕರೆ ಕೃಷಿ ಭೂಮಿಗೆ ಸೇರಿರೋ ಭೂಮಿ ಇದೆ. ಭತ್ತ ಮತ್ತು ಗೋಧಿ ಸೇರಿದಂತೆ ಸಾಕಷ್ಟು ಬೆಳೆಗಳನ್ನು ಅಲ್ಲಿ ಬೆಳೀತಾರೆ. ಅದರಲ್ಲೂ ಪಂಜಾಬ್ ಬಾರ್ಡರ್ನಲ್ಲಿ ಈ ಕೃಷಿ ಚಟುವಟಿಕೆಗಳು ಹೆಚ್ಚು. ಈಗ ಅದೇ ಭಾಗದ ರೈತರಿಗೆ ಬೇಗ ಕಟಾವು ಮಾಡಿ ಅಂತ BSF 2 ದಿನಗಳ ಟೈಮ್ ಕೊಟ್ಟಿದೆ. ಹೀಗಾಗಿ ಭಾರತೀಯ ಸೇನೆಯ ಪ್ರತಿ ಹೆಜ್ಜೆಯನ್ನು ಈಗ ಇಡೀ ವಿಶ್ವ ಕುತೂಹಲದಿಂದ ಗಮನಿಸ್ತಾ ಇದೆ. ದೊಡ್ಡದಾಗಿ ಏನಾದರೂ ನಡೆಯುತ್ತಾ ಆ್ಯಕ್ಷನ್ ಅಥವಾ Pakistan ವನ್ನು ಒದ್ದಾಡಿಸೋಕೆ ಗೆಸ್ ಮಾಡ್ತಾನೆ ಇರಬೇಕು. ಅವ್ರು ಎಲ್ಲಿ ಹೊಡಿತಾರೆ, ಎಲ್ಲಿ ಹೊಡಿತಾರೆ, ಎಲ್ಲಿ ಹೊಡಿತಾರೆ ಅಂತ ಸುತ್ತ ನೋಡ್ಕೊಳ್ತಾ ಇರಬೇಕು. ಆ ರೀತಿ ಮಾಡೋಕೆ ರೀತಿ ಭಾರತ ಮಾಡ್ತಾ ಇದೆಯಾ, ಭಾರತದ ಸ್ಟ್ರಾಟಜಿ ಏನು ಅಂತ ಬಹಳ ಕುತೂಹಲ ಇದೆ. ಇದೆಲ್ಲದರ ಮಧ್ಯೆ Pakistan ಕೂಡ ದೊಡ್ಡ ಆರೋಪ ಮಾಡಿದೆ. ಭಾರತ ಕೃತಕವಾಗಿ ಪ್ರವಾಹ ಸೃಷ್ಟಿ ಮಾಡ್ತಾ ಇದೆ, ಸಡನ್ನಾಗಿ ಹೇಳದೆ ಕೇಳದೆ ನೀರು ಬಿಟ್ಟಿದ್ದಾರೆ ಅಂತ ಹೇಳಿ, ಭಾರತ ಬಿಟ್ಟಿರೋ ನೀರಲ್ಲಿ ನಾವು ಕೊಚ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಸಡನ್ನಾಗಿ ಜೇಲಂ ನದಿ ನೀರಿನ ಮಟ್ಟ ಏರಿಕೆಯಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶದಲ್ಲಿ ಪ್ರವಾಹ ಆಗಿದೆ. Jammu Kashmir ದ ಬಾರಾಮುಲ್ಲಾ ಜಿಲ್ಲೆಯಿಂದ ಜೇಲಂ ನದಿ ನೀರು ಹರಿದು ಬಂದು ಪಾಕ್ ಆಕ್ರಮಿತ ಕಾಶ್ಮೀರದ ಚಕೋಟಿಯಲ್ಲಿ ನೀರಿನ ಮಟ್ಟ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ ಅಂತ ಪಾಕ್ ಹೇಳಿದೆ. ಅಲ್ಲದೆ ಅಲ್ಲಿನ ಮುಜಫರಾಬಾದ್ ಭಾಗದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲಿನ ಸ್ಥಳೀಯ ಸರ್ಕಾರ ಕೂಡ ಈ ಘೋಷಣೆ ಮಾಡಿದೆ. ಲೌಡ್ ಸ್ಪೀಕರ್ನಲ್ಲಿ ಜನರಿಗೆ ಸಂದೇಶ ಕೊಟ್ಟಿದ್ದಾರೆ. ಜೇಲಂ ನದಿ ದಂಡೆಯಲ್ಲಿರೋ ನಿವಾಸಿಗಳಿಗೆ ಜಾಗ ಖಾಲಿ ಮಾಡುವಂತೆ ಒತ್ತಾಯಿಸಲಾಗಿದೆ. ಈ ಸಂಬಂಧ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಭಾರತದ ಕಡೆಗೆ ಆರೋಪ ಮಾಡಿದ್ದಾರೆ. Jammu Kashmir ದಲ್ಲಿರೋ ಉರಿ ಡ್ಯಾಂನಿಂದ ಇದ್ದಕ್ಕಿದ್ದ ಹಾಗೆ ಯಾವುದೇ ರೀತಿಯ ಪೂರ್ವ ಎಚ್ಚರಿಕೆಯನ್ನು ಕೊಡದೆ ನೀರನ್ನು ಬಿಡಲಾಗಿದೆ.
ಇದರಿಂದ ಪ್ರವಾಹ ಆಗಿದೆ. ಭಾರತ ಉದ್ದೇಶಪೂರ್ವಕವಾಗಿ ನೀರಿನ ಭಯೋತ್ಪಾದನೆ ನಡೆಸ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಇನ್ನು ಇದೇ ನದಿ ದಂಡೆಯಲ್ಲಿ ವಾಸಿಸುವ ನಿವಾಸಿಯೊಬ್ಬರು ಮಾತನಾಡಿ, ನಮಗೆ ಯಾವುದೇ ರೀತಿಯ ವಾರ್ನಿಂಗ್ ಕೊಟ್ಟಿಲ್ಲ, ನೀರು ಇದ್ದಕ್ಕಿದ್ದಂತೆ ಜೋರಾಗಿ ಬಂತು, ನಾವು ನಮ್ಮ ಪ್ರಾಣ ಮತ್ತು ಆಸ್ತಿ ರಕ್ಷಿಸಿಕೊಳ್ಳೋಕೆ ಒದ್ದಾಡಿದ್ವಿ, ಓಡ್ ಹೋದ್ವಿ ಅಂತ ಹೇಳಿದ್ದಾರೆ. ಸದ್ಯ ಅಲ್ಲಿ ಪ್ರಾಣ ಮತ್ತು ಆಸ್ತಿ ಪಾಸ್ತಿ ಹಾನಿಯಾಗಿರೋದ್ರ ಬಗ್ಗೆ ಕ್ಲಿಯರ್ ಎವಿಡೆನ್ಸನ್ನು ಮಾತ್ರ Pakistan ಕೊಟ್ಟಿಲ್ಲ. ಅಂದಹಾಗೆ Pahalgam ಉಗ್ರ ದಾಳಿಯಾದ ಬೆನ್ನಲ್ಲೇ ಭಾರತ ಸಿಂಧೂ ನದಿ ಒಪ್ಪಂದವನ್ನು ಸದ್ಯಕ್ಕೆ ನಾವು ಫಾಲೋ ಮಾಡಲ್ಲ, ಸಸ್ಪೆಂಡು ಅಲ್ಲ ರದ್ದು ಅಲ್ಲ, ಸದ್ಯಕ್ಕೆ ನಾವು ಫಾಲೋ ಮಾಡಲ್ಲ ಅಂಥೇಳಿ ಒಂಚೂರು Pakistan ಕ್ಕೆ ಬಿಸಿ ತಾಗಿಸೋ ಪ್ರಯತ್ನ ಮಾಡಿತ್ತು. Pakistan ಕ್ಕೆ ನದಿ ನೀರಿನ ಹಂಚಿಕೆ ವಿಚಾರದಲ್ಲಿ ನಮ್ಮ ಎಕ್ಸ್ಟ್ರಾ ನೀರಿನ ಪಾಲನ್ನು ಕೂಡ ಕೊಡ್ತಾ ಇದ್ವಲ್ಲ, ಇನ್ಮೇಲೆ ಹಂಗಿಲ್ಲ, ಒಂದು ಹನಿನೂ ವೇಸ್ಟ್ ಆಗಬಾರ್ದು, ನಮ್ಮ ನೀರು ನಾವೇ ಯೂಸ್ ಮಾಡ್ತೀವಿ ಅಂತ ಭಾರತ ನಿರ್ಧಾರ ಮಾಡಿತ್ತು. ಅದರ ಬೆನ್ನಲ್ಲೇ ಪಾಕ್ನಿಂದ ಆರೋಪ ಬರ್ತಾ ಇದೆ. ಸದ್ಯ ಭಾರತ ಏನೂ ರಿಯಾಕ್ಷನ್ ಕೊಟ್ಟಿಲ್ಲ. ಆದರೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, Pakistan ಭಾರತದ ಹೆಸರಿಗೆ ಮಸಿ ಬಳಿಯೋಕ್ಕೂ ಈ ರೀತಿ ಆರೋಪಗಳನ್ನು ಮಾಡೋಕೆ ಶುರು ಮಾಡುತ್ತೆ. ಮೇಲೆ ನೀರು ಕಮ್ಮಿ ಬಂತು ಅಂತ ಒಂದ್ಸಲ, ನೀರೇ ಬಿಡ್ತಿಲ್ಲ, ಉಪವಾಸ ಸಾಯಿಸ್ತಿದೆ ನಮ್ಮನ್ನ, ಬಾಯಾರಿಸಿ ಸಾಯಿಸ್ತಿದೆ ಅಂತ ಒಂದ್ಸಲ ಆರೋಪ, ಇನ್ನೊಂದ್ಸಲ ನೀರು ಜಾಸ್ತಿ ಬಿಟ್ಟು ಪ್ರವಾಹ ಮಾಡ್ತಿದ್ದಾರೆ ಅನ್ನೋ ಆರೋಪ, ಎಲ್ಲವನ್ನ Pakistan ಮಾಡ್ತಾ ಹೋಗುತ್ತೆ. ಭಾರತವನ್ನು ಒಂದು ನಟೋರಿಯಸ್ ದೇಶ ಅಂತ ಬಿಂಬಿಸೋಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರಯತ್ನ ಪಡುತ್ತೆ. ಇದನ್ನು ಭಾರತ ಅದೇ ರೀತಿಯಲ್ಲಿ ವಾಪಸ್ ಸಾಕ್ಷ್ಯ ಸಮೇತ ಕೌಂಟರ್ ಮಾಡಬೇಕು. ಏನು ಈ ಜೇಲಂ ನದಿ Jammu Kashmir ದ ಅನಂತನಾಗ್ ಜಿಲ್ಲೆಯಿಂದ ಪಾಕ್ ಆಕ್ರಮಿತ ಕಾಶ್ಮೀರದ ಮೇಲೆ ಹರಿದು ಪಂಜಾಬ್ ಪ್ರಾಂತ್ಯವನ್ನು ಸೇರುತ್ತೆ Pakistan ದಲ್ಲಿ. ಇದು ಸಿಂಧೂ ನದಿಯ ಉಪನದಿ ಕೂಡ. ಇನ್ನೊಂದು ಕಡೆ PM Narendra Modi Mann Ki Baat Pahalgam ದಾಳಿ ಸಂಬಂಧ ಮತ್ತೆ ಮಾತನಾಡಿದ್ದಾರೆ. Pahalgam ದಾಳಿ ನನಗೆ ತುಂಬಾ ದುಃಖ ಕೊಟ್ಟಿದೆ, ಹೃದಯದಲ್ಲಿ ಆಳವಾದ ನೋವಿದೆ, ಭಾರತೀಯರ ರಕ್ತ ಕುದಿತಾ ಇದೆ. ಕಾಶ್ಮೀರಕ್ಕೆ ಶಾಂತಿ ಮರುಕಳಿಸ್ತಾ ಇದ್ದ ವೇಳೆ ಅಲ್ಲಿನ ಶಾಲೆ ಮತ್ತು ಕಾಲೇಜಲ್ಲಿ ಹೊಸ ಹುರುಪು ಕಾಣಿಸ್ಕೊಂಡಿತ್ತು. ನಿರ್ಮಾಣ ಕಾರ್ಯಗಳು ಜೋರಾಗ್ತಾ ಇದ್ವು, ಪ್ರಜಾಪ್ರಭುತ್ವ ಸ್ಟ್ರಾಂಗ್ ಆಗಿತ್ತು. ಹಿಂದೆಂದಿಗಿಂತಲೂ ಹೆಚ್ಚು ಪ್ರವಾಸಿಗರು ಕಾಶ್ಮೀರಕ್ಕೆ ಬರೋಕೆ ಶುರು ಮಾಡಿದರು. ಅಲ್ಲಿನ ಜನರ ಇನ್ಕಮ್ ಜಾಸ್ತಿ ಆಗ್ತಾ ಇತ್ತು. ಹೊಸ ಅವಕಾಶಗಳು ಯುವಕರನ್ನ ಅರಸಿ ಬರ್ತಾ ಇದ್ವು. ಆದರೆ ನಮ್ಮ ಶತ್ರುಗಳಿಗೆ, ನಮ್ಮ ದೇಶದ ಶತ್ರುಗಳಿಗೆ, ನಮ್ಮ Jammu Kashmir ದ ಶತ್ರುಗಳಿಗೆ ಮಾತ್ರ ಇದು ಇಷ್ಟ ಆಗ್ತಿರಲಿಲ್ಲ. ಉಗ್ರರು ಮತ್ತವರ ಬೆಂಬಲಿಗರು ಕಾಶ್ಮೀರವನ್ನು ಮತ್ತೆ ಹಾಳು ಮಾಡೋಕೆ ಬಯಸ್ತಾ ಇದ್ದಾರೆ. ಕಾಶ್ಮೀರ ದಾಳಿಯಿಂದ ಭಾರತೀಯರ ರಕ್ತ ಕುದಿತಾ ಇದೆ. ಯಾವುದೇ ಕಾರಣಕ್ಕೂ ಉಗ್ರರ ದಾಳಿಯನ್ನು ಸಹಿಸೋದಿಲ್ಲ. ಭಾರತ ಅಭಿವೃದ್ಧಿ ಕಾಣ್ತಿರೋದನ್ನು ಶತ್ರುಗಳಿಗೆ ಸಹಿಸೋಕಾಗ್ತಾ ಇಲ್ಲ. ದಾಳಿಕೋರರಿಗೆ ನಾವು ತಕ್ಕ ಉತ್ತರವನ್ನು ಕೊಟ್ಟೇ ಕೊಡ್ತೀವಿ, ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಇಂಥ ಸಮಯದಲ್ಲಿ 140 ಕೋಟಿ ಭಾರತೀಯರ ಒಗ್ಗಟ್ಟೆ ನಮಗೆ ದೊಡ್ಡ ಶಕ್ತಿ ಅಂತ ಹೇಳಿದ್ದಾರೆ. ಅಲ್ಲದೆ ಜಾಗತಿಕ ನಾಯಕರು ನನಗೆ ಕಾಲ್ ಮಾಡಿದ್ದಾರೆ, ಮೆಸೇಜ್ ಕಳಿಸಿದ್ದಾರೆ. ಈ ಹೇಯ ಕೃತ್ಯವನ್ನ ಎಲ್ಲರೂ ಖಂಡಿಸಿದ್ದಾರೆ. ಭಯೋತ್ಪಾದನೆ ವಿರುದ್ಧ ಹೋರಾಡೋಕೆ ಇಡೀ ಜಗತ್ತೇ 140 ಕೋಟಿ ಭಾರತೀಯರ ಜೊತೆಗೆ ನಿಂತಿದೆ. ತಮ್ಮವರನ್ನ ಕಳೆದುಕೊಂಡ ಕುಟುಂಬಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ PM Modi ಇಡೀ ದೇಶಕ್ಕೆ ಮತ್ತೊಮ್ಮೆ ಭರವಸೆ ಕೊಡೋ ರೀತಿಯಲ್ಲಿ ಮಾತುಗಳನ್ನಾಡಿದ್ದಾರೆ. ಇನ್ನು Pakistan ದಲ್ಲಿ ಮತ್ತೊಂದು ಘಟನೆಯಾಗಿದೆ. ಲಾಹೋರ್ನ ಅಲಾಮಾ ಇಕ್ಬಾಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ದೊಡ್ಡ ಅಗ್ನಿ ಅವಘಡ ಉಂಟಾಗಿದೆ. ಪಾಕ್ ಸೇನಾ ವಿಮಾನ ಲ್ಯಾಂಡ್ ಆಗೋ ವೇಳೆ ಟೈರ್ನಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸಿಕೊಂಡು ಈ ಅನಾಹುತ ಆಗಿದೆ. ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಫ್ಲೈಟ್ಗಳು ಕೂಡ ಕ್ಯಾನ್ಸಲ್ ಆಗಿವೆ. ಯಾವುದೇ ರೀತಿ ಪ್ರಾಣಹಾನಿ ಮತ್ತು ನಷ್ಟ ಆಗಿರೋದ್ರ ಬಗ್ಗೆ ಮಾಹಿತಿ ಇಲ್ಲ.
ಆದರೆ Airport ನಲ್ಲಿ ಬೆಂಕಿಯಿಂದ ದಟ್ಟವಾದ ಹೊಗೆ ಆವರಿಸಿಕೊಂಡಿತ್ತು. ಜನರು ಪರದಾಡ್ತಿದ್ದ ವಿಡಿಯೋ ವೈರಲ್ ಆಗಿವೆ. ಮತ್ತೊಂದು ಕಡೆ ಪಾಕ್ ನಾಯಕರು ಮತ್ತೊಮ್ಮೆ ಭಾರತವನ್ನ ಕೆಣಕೋ ಮಾತನಾಡಿದ್ದಾರೆ. ಪಾಕ್ನ ರೈಲ್ವೆ ಮಂತ್ರಿ ಹನೀಫ್ ಅಬ್ಬಾಸಿ ಸಿಂಧೂ ನದಿ ಒಪ್ಪಂದ ಅಮಾನತು ಮಾಡಿ Pakistan ಕ್ಕೆ ಹರಿಯೋ ನೀರನ್ನ ಭಾರತ ನಿಲ್ಲಿಸೋ ಧೈರ್ಯ ಮಾಡಿದರೆ ಅದು ಪೂರ್ಣ ಪ್ರಮಾಣದ ಯುದ್ಧಕ್ಕೆ ನಾಂದಿ ಹಾಡುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಪಾಕ್ನ ನ್ಯೂಕ್ಲಿಯರ್ ವೆಪನ್ಗಳನ್ನು ಪ್ರದರ್ಶನಕ್ಕಂತ ಇಟ್ಟಿದ್ದಲ್ಲ ನಾವು, ಘೋರಿ, ಶಹೀನ್, ಗಜ್ನವಿ ಮಿಸೈಲ್ಗಳನ್ನು, 130 ಅಣು ಸ್ಫೋಟಕಗಳನ್ನು ಭಾರತದ ಕಡೆಗೆ ತಿರುಗಿಸಿಟ್ಟಿದ್ದೀವಿ, ನಮ್ಮನ್ನು ಕೆಣಕಿದ್ರೆ ದಾಳಿ ಮಾಡೇ ಬಿಡ್ತೀವಿ ನೋಡಿ ಅಂತ ಹೇಳಿ ಬಾಯಿ ಬಡ್ಕೊಂಡಿದ್ದಾರೆ. ಏನೋ ಕಾಶ್ಮೀರ ಉಗ್ರ ದಾಳಿಯಲ್ಲಿ ಭಾಗಿಯಾಗಿದ್ದ ಉಗ್ರರ ಮನೆಗಳನ್ನು ಧ್ವಂಸ ಮಾಡೋ ಕೆಲಸವನ್ನು ಭದ್ರತಾ ಪಡೆಗಳು ಮುಂದುವರೆಸಿವೆ. ಅಶಾನುಲ್ ಹಕ್, ಶಾಹಿದ್ ಅಹ್ಮದ್ ಕುಟೆ, ಫಾರೂಕ್ ಅಹಮದ್ ತಾಡ್ವಾ ಸೇರಿದ ಹಾಗೆ ಇದುವರೆಗೆ ಒಟ್ಟು 10 ಉಗ್ರರ ಮನೆಗಳನ್ನು ಧ್ವಂಸ ಮಾಡಲಾಗಿದೆ. ಹಲವು ಉಗ್ರರ ಮನೆಗಳನ್ನು ಪತ್ತೆ ಹಚ್ಚಿ ನೆಲಸಮಗೊಳಿಸುವ ಕೆಲಸ ಕೂಡ ಮುಂದುವರೆದಿದೆ. ಈ ಮಧ್ಯೆ ಗಡಿಯಲ್ಲಿ ಪಾಕ್ ಶನಿವಾರ ರಾತ್ರಿ ಮತ್ತೆ ಭಾರತೀಯ ಯೋಧರ ಮೇಲೆ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿದೆ. ಇದಕ್ಕೆ ನಮ್ಮ ಯೋಧರು ಕೂಡ ತಕ್ಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ಕೇಂದ್ರ ಗೃಹ ಸಚಿವಾಲಯದ ನಿರ್ದೇಶನದಂತೆ ಕಾಶ್ಮೀರ ಉಗ್ರ ದಾಳಿ ಬಗ್ಗೆ NIA ತನಿಖೆ ಶುರು ಮಾಡಿದೆ. ಇತ್ತ ಕಾಶ್ಮೀರದಲ್ಲಿ ದಾಳಿ ಸಂಬಂಧ Iran ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ PM Modi ಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಇಂಥ ಉಗ್ರ ದಾಳಿಗಳನ್ನು Iran ಖಂಡಿಸುತ್ತೆ. ಇದನ್ನೆಲ್ಲ ಹತ್ತಿಕ್ಕೋಕೆ ಪ್ರಾದೇಶಿಕ ಸಹಕಾರದ ಅಗತ್ಯತೆ ಬೇಕಾಗುತ್ತೆ. ಜಗತ್ತಿಗೆ ಶಾಂತಿ, ಸ್ನೇಹ, ಸಹಬಾಳ್ವೆಯ ಸಂದೇಶ ಕೊಟ್ಟ ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ನೆಹರು ಅವರ ದೇಶ ಇದು, ನಾವು ಸಹಕಾರ ಕೊಡ್ತೀವಿ ಅಂತ Iran ಅಧ್ಯಕ್ಷ ಬೆಂಬಲವನ್ನು ಸೂಚಿಸಿದ್ದಾರೆ. ಇನ್ನೊಂದು ಕಡೆ UAE ಅಧ್ಯಕ್ಷ Sheikh Mohammed bin Zayed Al Nahyan ಇವರು ಕೂಡ PM Modi ಗೆ ಕಾಲ್ ಮಾಡಿದ್ದಾರೆ. ಉಗ್ರ ದಾಳಿಗೆ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ಭಾರತದೊಂದಿಗೆ ನಿಲ್ತೀವಿ ಅಂತ ಹೇಳಿದ್ದಾರೆ. ಕಾಲ್ನಲ್ಲಿ ಇಬ್ಬರು ನಾಯಕರು ಉಗ್ರ ದಾಳಿಯನ್ನು ಕಟುವಾಗಿ ಟೀಕಿಸಿದ್ದಾರೆ. ಹೀಗಂತ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಮಾಹಿತಿ ಕೊಟ್ಟಿದ್ದಾರೆ. ಆತ ಅಮೆರಿಕದ FBI chief, ಭಾರತೀಯ ಮೂಲವನ್ನು ಹೊಂದಿರೋ ಕಾಶ್ ಪಟೇಲ್ ಕೂಡ ಈ ಉಗ್ರ ದಾಳಿಯನ್ನು ಖಂಡಿಸಿದ್ದಾರೆ. ಮೃತರ ಕುಟುಂಬಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ಮತ್ತೊಂದು ಕಡೆ ಇದೇ ಕಾಶ್ಮೀರದ ಕುಪ್ವಾರ ಜಿಲ್ಲೆಯ ಕಂಡಿ ಖಾಸ್ ಅನ್ನೋ ಕಡೆ 45 ವರ್ಷದ ಸೋಷಿಯಲ್ ಆಕ್ಟಿವಿಸ್ಟ್ ಒಬ್ಬರನ್ನ ಹತ್ಯೆ ಮಾಡಲಾಗಿದೆ. ಮೃತರನ್ನ ಗುಲಾಮ್ ರಸೂಲ್ ಮಘ್ರೇ ಅಂತ ಗುರುತಿಸಲಾಗಿದೆ. ಇವರ ಹತ್ಯೆಗೆ ಸ್ಪಷ್ಟ ಕಾರಣ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಇನ್ನು ಕಾಶ್ಮೀರ ದಾಳಿ ಸಂಬಂಧ ಈಶಾನ್ಯ ರಾಜ್ಯಗಳಲ್ಲಿ ಪಾಕ್ ಪರ ಹೇಳಿಕೆ ಕೊಟ್ಟ ಅಸ್ಸಾಂನ AIUDF ಪಕ್ಷದ ಶಾಸಕ ಅಮಿನುಲ್ ಇಸ್ಲಾಂ ಸೇರಿ ಕನಿಷ್ಠ 19 ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಈ ಪೈಕಿ ಅಸ್ಸಾಂನವರು 13 ಸೇರಿದಂತೆ ತ್ರಿಪುರಾ, ಮೇಘಾಲಯದವರು ಇದ್ದಾರೆ. ಇವರಲ್ಲಿ ಪತ್ರಕರ್ತರು, ವಕೀಲರು, ವಿದ್ಯಾರ್ಥಿಗಳಿದ್ದಾರೆ ಅಂತ ಗೊತ್ತಾಗಿದೆ. ಮತ್ತೊಂದು ಕಡೆ ಗಡಿಯಲ್ಲಿ ಗಸ್ತು ತಿರುಗ್ತಾ ಇದ್ದಾಗ ಆಕಸ್ಮಿಕವಾಗಿ ಪಾಕ್ ಜಾಗಕ್ಕೆ ಕಾಲಿಟ್ಟು ಅರೆಸ್ಟ್ ಆಗಿದ್ರಲ್ಲ, ಪಾಕ್ ವಶದಲ್ಲಿದ್ದಾರಲ್ಲ ಪೂರ್ಣಂ ಕುಮಾರ್ ಶಾ ಅನ್ನೋ BSF constable, ಕಳೆದ 3 ದಿನಗಳಲ್ಲಿ ಈ ಬಗ್ಗೆ ಭಾರತ ಪಾಕ್ ಸೇನಾಧಿಕಾರಿಗಳ ಮಧ್ಯೆ 3 ಸುತ್ತಿನ ಮಾತುಕತೆ ಆದರೂ ಕೂಡ ಪಾಕ್ ಅವ್ರನ್ನ ಇನ್ನೂ ಬಿಟ್ಟಿಲ್ಲ.
ಇನ್ನು Pahalgam ದಾಳಿ ಕುರಿತು ಚರ್ಚಿಸೋಕೆ ವಿಶೇಷ ಸಂಸತ್ ಅಧಿವೇಶನ ಕರೀರಿ ಅಂತ Congress ಪಾರ್ಟಿ ಆಗ್ರಹ ಮಾಡಿದೆ. ಈ ಸಂಬಂಧ ಜಂಟಿ ಪತ್ರ ಬರೆಯೋಕೆ ಇತರ ವಿಪಕ್ಷಗಳನ್ನು ಸಂಪರ್ಕಿಸಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇದೆಲ್ಲದರ ಮಧ್ಯೆ Karnataka ಸಿಎಂ Siddaramaiah Pakistan ದಲ್ಲಿ ಸುದ್ದಿಯಾಗಿದ್ದಾರೆ. ಇತ್ತೀಚೆಗೆ Pakistan ದ ವಿರುದ್ಧ ಯುದ್ಧ ಬೇಡ, ನಾವು ಯುದ್ಧ ಮಾಡಬಾರ್ದು, ನಮ್ಮ ಭದ್ರತೆಯನ್ನು ಇನ್ನಷ್ಟು ಜಾಸ್ತಿ ಮಾಡ್ಕೋಬೇಕು, ಯುದ್ಧಕ್ಕೆ ಹೋಗಬಾರ್ದು ಅಂತ ಸಿಎಂ Siddaramaiah ಹೇಳಿಕೆಯನ್ನು ಕೊಟ್ಟಿದ್ರು. ಇವರ ಹೇಳಿಕೆಯನ್ನು ಪಾಕಿ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇವೆ. ಭಾರತದಲ್ಲಿ Karnataka ಅನ್ನೊಂದು ಇಂಪಾರ್ಟೆಂಟ್ ರಾಜ್ಯದ ಸಿಎಂಎ ಈ ರೀತಿ ಹೇಳಿದ್ದಾರೆ, ಯುದ್ಧ ಬೇಡ ಅಂತ. ಆದರೆ Modi ಮತ್ತು BJP ನ ಸರಿ ಇಲ್ಲ ಅಂಥೇಳಿ Pakistan ದಲ್ಲಿ ಸುದ್ದಿ ಪ್ರಸಾರ ಮಾಡ್ತಿದ್ದಾರೆ. ಅಲ್ಲಿನ ಜಿಯೋ ನ್ಯೂಸ್ ಪ್ರಮುಖ ಸುದ್ದಿವಾಹಿನಿ ಅದು, ಅವರು ಪ್ರಕಟಿಸಿದ್ದಾರೆ, Pakistan ದ ಮೇಲೆ ಯುದ್ಧ ನಡೆಸೋಕೆ ಭಾರತದ ಒಳಗೇನೆ ವಿರೋಧ ಇದೆ ನೋಡಿ ಅಂತ ಹೇಳಿದ್ದಾರೆ. ಈ ವಿಡಿಯೋವನ್ನು BJP ಯವರು ಶೇರ್ ಮಾಡಿದ್ದಾರೆ. ಈಗ Pakistan ಮೀಡಿಯಾ ಈ ಸುದ್ದಿ ಪ್ರಸಾರ ಮಾಡಿದ್ದನ್ನು BJP ಯವರು ಶೇರ್ ಮಾಡಿದ್ದಾರೆ. Pakistan ದ ರಕ್ಷಣೆಗೆ ನೋಡಿ ಯಾರು ಧಾವಿಸಿದ್ದಾರೆ ಅಂತ Congress ಪಾರ್ಟಿ ಧಾವಿಸಿದೆ. ಪಾಕಿಗಳು ಹಿಂದೂಗಳನ್ನು ಗುರುತಿಸಿ ಗುರುತಿಸಿ ಹತ್ಯೆ ಮಾಡಿರೋದು Siddaramaiah ನವರ ಲೆಕ್ಕಕ್ಕೆ ಬರ್ತಾ ಇಲ್ಲ. Congress ಅದ್ಯಾಕೆ ಯಾವಾಗಲೂ ಭಯೋತ್ಪಾದಕರೊಂದಿಗೆ ನಿಲ್ಲುತ್ತೆ ಅಂತ BJP IT ಸೆಲ್ನ ಅಮಿತ್ ಮಾಳವೀಯ ಪೋಸ್ಟ್ ಮಾಡಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ Karnataka ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಧ್ವನಿಗೂಡಿಸಿದ್ದಾರೆ. Pakistan ರತ್ನ ಸಿಎಂ Siddaramaiah ಅಂತ ಕರೆದಿದ್ದಾರೆ. ತಮ್ಮ ಬಾಲಿಶ ಅಸಂಬದ್ಧ ಹೇಳಿಕೆಗಳಿಂದ ಈಗ ರಾತ್ರೋರಾತ್ರಿ Pakistan ದಲ್ಲೂ ವರ್ಲ್ಡ್ ಫೇಮಸ್ ಆಗಿದ್ದಾರೆ Siddaramaiah ಅಂತ ಅಶೋಕ್ ಹೇಳಿದ್ದಾರೆ. Pakistan ತಮ್ಮ ಪರ ವಕಾಲತ್ತು ವಹಿಸಿದ ಮಹಾನ್ ಶಾಂತಿದೂತ ಅಂತ Siddaramaiah ಗೆ ಅವರ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರೋ ನಿಶಾನ್ ಎ Pakistan ಕೊಟ್ಟು ಸನ್ಮಾನ ಮಾಡಿದ್ರೂ ಅಚ್ಚರಿ ಇಲ್ಲ ಅಂತ ಲೇವಡಿ ಮಾಡಿದ್ದಾರೆ. ಆದರೆ ಇದೆಲ್ಲ ವಿವಾದ ಆಗ್ತಿದ್ದಂತೆ Siddaramaiah ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವರಿಗೆಲ್ಲ ಬುದ್ಧಿ ಇಲ್ಲ, ಯುದ್ಧದಿಂದ ಪರಿಹಾರ ಸಿಗೋದಿಲ್ಲ ಅಂತಷ್ಟೇ ನಾನು ಹೇಳಿದ್ದು, ಅನಿವಾರ್ಯ ಆದರೆ ಯುದ್ಧ ಮಾಡಬೇಕಾಗತ್ತೆ ಅಂತ ತಮ್ಮ ಮಾತಿನ ಶೈಲಿಯನ್ನು ಚೂರು ಚೇಂಜ್ ಮಾಡಿದ್ದಾರೆ. ಇತ್ತ DK Shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇಶದ ಸಮಗ್ರತೆ ವಿಚಾರ ಬಂದಾಗ ನಾವು ಯಾವತ್ತೂ ಒಂದೇ, ನಮಗೆ ಭಿನ್ನ ಧ್ವನಿ ಇಲ್ಲ ಇಲ್ಲಿ, ನಾವು ಮೊದಲು ಭಾರತೀಯರು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ Pakistan ದ ಇದೇ ಜಿಯೋ ನ್ಯೂಸ್ ಭಾರತದ ಹೊಸ ಕ್ರಮಗಳಿಂದ Pakistan ದಲ್ಲಾಗ್ತಿರೋ ಬಿಕ್ಕಟ್ಟಿನ ಬಗ್ಗೆ ರಿಪೋರ್ಟ್ ಮಾಡಿದೆ. ಇತ್ತೀಚೆಗಷ್ಟೇ ಸಿಂಧೂ ನದಿ ನೀರಿನ ವಿಚಾರದಲ್ಲಿ ಭಾರತ ಒಪ್ಪಂದವನ್ನು ನಾವು ಫಾಲೋ ಮಾಡಲ್ಲ ಅಂತ ಹೇಳಿತ್ತು. ಇನ್ನೂ ಅನೇಕ ಕ್ರಮಗಳನ್ನು ಕೈಗೊಂಡಿತ್ತು. ಇದಕ್ಕೆ ಪ್ರತಿಯಾಗಿ Pakistan ಭಾರತ ಜೊತೆಗಿನ ಎಲ್ಲ ವ್ಯಾಪಾರ ನಿಲ್ಲಿಸಿ ಕೊಡಲಿಯಿಂದ ತನ್ನ ಕಾಲಿಗೆ ತಾನೇ ಹೊಡ್ಕೊಂಡಿತ್ತು. ವ್ಯಾಪಾರ ನಿಂತು ಹೋದ ಕಾರಣ Pakistan ದಲ್ಲಿ ಔಷಧಗಳ ಕೊರತೆ ಉಂಟಾಗೋ ಭೀತಿ ಕಾಡ್ತಾ ಇದೆ. ಹಾಗಾಗಿ ಔಷಧಗಳ ಶಾರ್ಟೇಜ್ ಉಂಟಾಗದೇ ಇರಲಿ ಅಂತ ಪಾಕಿಸ್ತಾನಿ ಆರೋಗ್ಯಾಧಿಕಾರಿಗಳು ಈಗ ತಯಾರಿ ಶುರು ಮಾಡ್ತಿದ್ದಾರೆ. ರಷ್ಯಾ, ಚೈನಾ ಮತ್ತು ಯುರೋಪ್ ಕಡೆಗೆ ಮುಖ ಮಾಡ್ತಿದ್ದಾರೆ. ಏನೋ Pahalgam ಉಗ್ರ ದಾಳಿ ಬೆನ್ನಲ್ಲೇ ಉಭಯ ದೇಶಗಳ ವ್ಯಾಪಾರ ಸಂಪೂರ್ಣವಾಗಿ ನಿಂತು ಹೋಗಿದೆ. ಈ ನಡುವೆ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಸ್ಫೋಟಕ ಮಾಹಿತಿ ನೀಡಿದೆ. ವ್ಯಾಪಾರ ನಿರ್ಬಂಧಗಳನ್ನು ಬೈಪಾಸ್ ಮಾಡಿ Pakistan ಪ್ರತಿ ವರ್ಷ ಭಾರತದಿಂದ ಸುಮಾರು $10 ಬಿಲಿಯನ್ ಅಂದರೆ 83,000 ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಸರಕುಗಳನ್ನು ಕದ್ದು ತರಿಸ್ಕೊಳ್ತಾ ಇದೆ ಅಂತ ಹೇಳಿದೆ. ಎಲ್ಲಿಂದ?
ದುಬೈ, ಸಿಂಗಪುರ್ ಮತ್ತು ಕೊಲಂಬೋದಂತಹ ಮಧ್ಯವರ್ತಿ ರಾಷ್ಟ್ರಗಳ ಬಂದರುಗಳನ್ನು ಇದಕ್ಕೆ ಬಳಸ್ಕೊಳ್ತಾ ಇದೆ. ಈ ಬಂದರುಗಳು ಈ ನಿರ್ಬಂಧಗಳನ್ನು ಬೈಪಾಸ್ ಮಾಡೋಕೆ Pakistan ಕ್ಕೆ ಯೂಸ್ ಆಗ್ತಿವೆ. ಅಕ್ರಮ ವ್ಯಾಪಾರದಲ್ಲಿ ಒಂದಷ್ಟು ಸ್ಟ್ರಾಟಜಿಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಭಾರತದಿಂದ ಹೋಗೋ ಸರಕು ಮೊದಲು UAE ತಲುಪುತ್ತೆ, ನಂತರ ಅಲ್ಲಿನ ವೇರ್ ಹೌಸ್ ಸೇರಿದ ಮೇಲೆ ಈ ಸರಕುಗಳ ಮೇಲಿರೋ ಭಾರತದ ಲೇಬಲ್ ಮತ್ತು ಡಾಕ್ಯುಮೆಂಟ್ಸ್ ಅನ್ನ ತೆಗೆದುಹಾಕಿ ಬದಲಿಗೆ UAE label ಅಂಟಿಸಿ ಮೇಡ್ ಇನ್ UAE ಅಂತ ಹಾಕಿ ಅಲ್ಲಿಂದ Pakistan ಕ್ಕೆ ತರಿಸ್ಕೊಳ್ತಾ ಇದ್ದಾರೆ ಅಂತ GTRI reveal ಮಾಡಿದೆ. ಇವ್ರಿಗೆ ಕಮ್ಮಿ ರೇಟಿಗೂ ಬೇಕು, ಭಾರತ ಮಾಡಿಕೊಡುತ್ತೆ ಇವರಿಗೆ ಕಮ್ಮಿ ರೇಟಿಗೆ ಒಳ್ಳೆ ಪ್ರೈಸ್. ಆದರೆ ಅಲ್ಲಿ ಆಮೇಲೆ ಜನ ಕಾಲಿರೋದನ್ನು ಕೈಗೆ ತಗೊಳ್ತಾರಲ್ಲ ಸೇನೆ ಮೇಲೆ, ಏನ್ರಿ ಸುಮ್ಮನೆ ಬಾಯಿ ಬಂದಂಗೆ ಭಾರತದ ಬಗ್ಗೆ ಮಾತಾಡ್ತೀರ, ಅಲ್ಲಿಂದನೇ ತರಿಸ್ಕೊಳ್ತಿದ್ದೀರಲ್ಲ, ನಮಗೆ ಕಮ್ಮಿ ಕೊಡ್ತಿದ್ದಾರಲ್ಲ ಅವರು, ನೀವೇನು ಅವ್ರ ಹತ್ರ ಸುಮ್ಮನೆ ಜಗಳ ಮಾಡ್ತಿದ್ದೀರಾ, ಒಳ್ಳೆ ಸಂಬಂಧ ಇರ್ಬೋದಲ್ಲ ಅಂತ ಜನ ಕೇಳಿಬಿಟ್ರೆ ಆಮೇಲೆ ಅದಕ್ಕೋಸ್ಕರ ಏನು ಮಾಡ್ತಿದ್ದಾರೆ ಗೊತ್ತಾ, ಇವರು ಭಾರತದ ಲೇಬಲ್ ತೆಗೆದುಬಿಟ್ಟು ಹಾಕೊಂಡು ಮಾರ್ತಿದ್ದಾರೆ. ಅದರಲ್ಲಿ Pakistan ಸೇನೆಯವರಿಗೂ ಔಷಧಿ ಅವ್ರ ದೇಹದ ಒಳಗೂ ಹೋಗ್ತಾ ಇದೆ, ಔಷಧಿ ಇಂಜೆಕ್ಷನ್ ಮಾತ್ರೆಗಳು ಹೋಗ್ತಾ ಇದ್ದಾವೆ, ನಮ್ಮ Pakistan ಜನರ ಹೊಟ್ಟೆಗೂ ಕೂಡ ಹೋಗ್ತಾ ಇದ್ದಾವೆ. ಈ ಲೇಬಲ್ ಚೇಂಜ್ ಮಾಡಿದ್ರೇನು, ದೇಹದೊಳಗೆ ಹೋಗ್ತಾ ಇದೆಯಲ್ಲ, ರಕ್ತ ಅಂತೆ ರಕ್ತ ಬೇರೆ ಬೇರೆ ಅಂತೆ. ಬಾಯಿ ಬಂದಂಗೆ ಮಾತಾಡಿತ್ತು ಈ ಮುಲ್ಲಾ ಜನರಲ್ ಖ್ಯಾತಿ ಆಸಿಮ್ ಮುನೀರ್. ಇದನ್ನ ರಿಪೋರ್ಟ್ನ ಮುಖಕ್ಕೆ ಹಿಂಗೆ ಹಿಡಿಬೇಕು, ಅಂಟಿಸ್ಬೇಕು ಮುಖದ ಮೇಲೆ. ಭಾರತದ ಔಷಧಿ, ಕೆಮಿಕಲ್, ಹತ್ತಿ, ಚಹಾ, ಕಾಫಿ, ಡೈ, ಈರುಳ್ಳಿ, ಟೊಮ್ಯಾಟೊ, ಕಬ್ಬಣ, ಸ್ಟೀಲ್, ಸಕ್ಕರೆ, ಉಪ್ಪು, ಆಟೋಮೊಬೈಲ್ ಬಿಡಿ ಭಾಗ ಎಲ್ಲವನ್ನ ತರಿಸ್ಕೊಳ್ತಾ ಇದ್ದಾರೆ ಅಂತ GTRI ಮಾಹಿತಿ ಕೊಟ್ಟಿದೆ, ಇಂಡೈರೆಕ್ಟ್ ಆಗಿ ಬೇರೆ ರಾಷ್ಟ್ರದ ಮೂಲಕ. ಸ್ಟೆಲಾಂಟಿಸ್ ಕಂಪನಿ ಲೀಫ್ ಮೋಟಾರ್ ಜೊತೆ ಸೇರಿ ಭಾರತೀಯ ಮಾರುಕಟ್ಟೆಗೆ ತನ್ನ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು, ಇವಿಗಳನ್ನು ಪರಿಚಯಿಸೋಕೆ ಮುಂದಾಗಿದೆ. ಸ್ಟೆಲಾಂಟಿಸ್ ಕಂಪನಿ ಮೊದಲು ಭಾರತದಲ್ಲಿ ಸ್ಮಾಲ್ ಎಲೆಕ್ಟ್ರಿಕ್ ಹ್ಯಾಚ್ ಬ್ಯಾಕ್ಗಳನ್ನು ಪರಿಚಯಿಸಲಿದೆ. ಆರಂಭಿಕವಾಗಿ ಭಾರತದಲ್ಲಿ ಲೀಪ್ ಮೋಟಾರ್ಸ್ನ T03 hatch ಬ್ಯಾಕ್ನ ಲಾಂಚ್ ಮಾಡೋ ನಿರೀಕ್ಷೆ ಇದೆ. ಈ T03 hatch ಬ್ಯಾಕ್ಗಳು 70 kW motor ಹೊಂದಿದ್ದು ಒಮ್ಮೆ ಚಾರ್ಜ್ ಮಾಡಿದರೆ 266 ಕಿಲೋಮೀಟರ್ ರೇಂಜ್ ಕೊಡಲಿವೆ. ಅಲ್ಲೇ 30ರಿಂದ 60% ಚಾರ್ಜ್ ಆಗೋಕೆ 36 ನಿಮಿಷ ಟೈಮ್ ತೆಗೆದುಕೊಳ್ತವೆ. ಅಂದಹಾಗೆ ಸ್ಟೆಲಾಂಟಿಸ್ ಕಂಪನಿ ಜೀಪ್ ಮತ್ತು ಸಿಟ್ರಿಯನ್ ಬ್ರ್ಯಾಂಡ್ ಮೂಲಕ ಭಾರತದಲ್ಲಿ ತನ್ನ ಪ್ರೆಸೆನ್ಸ್ ಹೊಂದಿದೆ. ಇದೀಗ ಎಲೆಕ್ಟ್ರಿಕ್ ವೆಹಿಕಲ್ ಮಾರ್ಕೆಟ್ಗೂ ಕಾಲಿಡೋಕೆ ಮುಂದಾಗಿದೆ. ಇನ್ನು ಈ ಸ್ಟೆಲಾಂಟಿಸ್ ನೆದರ್ಲ್ಯಾಂಡ್ ಮೂಲದ್ದು, ಯುರೋಪ್ ಮೂಲದ್ದು, ಲೀಪ್ ಮೋಟಾರ್ಸ್ ಚೈನಾ ಮೂಲದ ಕಂಪನಿ. ಇನ್ನು ಇಸ್ರೇಲ್ ಮೇಲೆ ಮಿಸೈಲ್ ಹಾರಿಸೋದನ್ನ ಯೆಮೆನ್ನ ಹೂತಿಗಳು ಕಂಟಿನ್ಯೂ ಮಾಡಿದ್ದಾರೆ. ಹೂತಿಗಳು ಫೈರ್ ಮಾಡಿದ ಮಿಸೈಲ್ಗಳನ್ನು ಹೊಡೆದು ಹಾಕಿದಿವೆ ಅಂತ ಇಸ್ರೇಲ್ ಹೇಳಿದೆ. ಶನಿವಾರ Iran ನ ಬಂದರ್ ಅಬ್ಬಾಸ್ ನಗರದ ಸಮೀಪ ಶಾಹಿದ್ ರಾಜಿ ಬಂದರಲ್ಲಿ ಸ್ಫೋಟ ಉಂಟಾಗಿತ್ತು. ಇದರ ಕುರಿತು ಮಾಹಿತಿ ಒಂದಷ್ಟು ಬರ್ತಾ ಇದೆ. ಘಟನೆಯಲ್ಲಿ 18 ಜನರ ಪ್ರಾಣ ಹೋಗಿದೆ, 800ಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಈ ಸ್ಫೋಟಕ್ಕೂ ಆಯಿಲ್ ಇಂಡಸ್ಟ್ರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಸ್ಪಷ್ಟ ಕಾರಣ ಏನು ಹಾಗಾದ್ರೆ ದಾಳಿಗೆ ಇನ್ನೂ ಕೂಡ ಸ್ಪಷ್ಟ ಇಲ್ಲ ಅವರಿಗೆ. ಆದರೆ ಆಂಬ್ರೆ ಅನ್ನೋ ಖಾಸಗಿ ಭದ್ರತಾ ಸಂಸ್ಥೆ ಮಾತ್ರ ಇದು ಚೀನಾ ವಸ್ತುವಿನ ಕೆಲಸ ಇರಬಹುದು ಅಂತ ಹೇಳಿದ್ದಾರೆ. ಚೀನಾದಿಂದ ಅಮೋನಿಯಂ ಪರ್ಕ್ಲೋರೇಟ್ ರಾಕೆಟ್ ಫ್ಯೂಯಲ್ನ ಶಿಪ್ಮೆಂಟ್ ಇದೇ ಬಂದರಿನಲ್ಲಿ ರಿಸೀವ್ ಮಾಡ್ಕೊಳ್ತಾ ಇದ್ರು. ಹೀಗಾಗಿ ಇದೇ ರಾಕೆಟ್ ಫ್ಯೂಯಲ್ ಕೆಮಿಕಲ್ಸ್ ಬೆಂಕಿ ಹತ್ಕೊಂಡು ಸ್ಫೋಟ ಆಗಿರಬಹುದು ಅಂತ ಹೇಳ್ತಿದ್ದಾರೆ. ಆದರೆ Iran ಸರ್ಕಾರ ಏನೂ ಹೇಳಿಲ್ಲ. ಇನ್ನು ಈ ಸ್ಫೋಟದಿಂದ ಭಾರಿ ಪ್ರಮಾಣದ ಅಮೋನಿಯಾ, ಸಲ್ಫರ್ ಡೈಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ನಂಥ ಕೆಮಿಕಲ್ಸ್ ರಿಲೀಸ್ ಆಗಿ ಗಾಳಿ ಎಲ್ಲ ವಿಷಕಾರಿಯಾಗಿದೆ. ಹೀಗಾಗಿ ಬಂದರ್ ಅಬ್ಬಾಸ್ ನಗರದ ಸುತ್ತಮುತ್ತಲಿನ ಕಚೇರಿ ಮತ್ತು ಶಾಲೆಗಳನ್ನು ಶಟ್ ಡೌನ್ ಮಾಡಲಾಗಿದೆ ಸದ್ಯಕ್ಕೆ. ಬಾಂಗ್ಲಾದ ಮಧ್ಯಂತರ ಸರ್ಕಾರದ ಸೋಕಾಲ್ಡ್ ಮುಖ್ಯಸ್ಥ ಮೊಹಮ್ಮದ್ ಯೂನಸ್ಗೆ ಹಫಜತೆ ಇಸ್ಲಾಂ ಅನ್ನೋ ಮೂಲಭೂತವಾದಿ ಗುಂಪು ಎಚ್ಚರಿಕೆ ಕೊಟ್ಟಿದೆ. ವುಮೆನ್ಸ್ ಅಫೇರ್ಸ್ ರಿಫಾರ್ಮ್ ಕಮಿಷನ್ ನೀಡಿರೋ ಪ್ರಸ್ತಾವನೆಗಳನ್ನು ಜಾರಿಗೆ ತರೋ ಹಾಗಿಲ್ಲ, ಇವುಗಳು ಇಸ್ಲಾಂ ವಿರೋಧಿಯಾಗಿವೆ. ಒಂದು ವೇಳೆ ಜಾರಿ ಮಾಡಿದ್ರೆ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾರಂತೆ ನಿಮ್ಮನ್ನ ಕೂಡ ನಿಮ್ಮ ಮೇಲೆ ಆಕ್ಷನ್ ತಗೋಬೇಕಾಗತ್ತೆ ಅಂತ ಬೆದರಿಕೆ ಒಡ್ಡಿದ್ದಾರೆ ಮೂಲಭೂತವಾದಿಗಳು. ಚೀನಾ ಅಮೆರಿಕ ಮೇಲೆ ಹಾಕಿದ ಟ್ಯಾರಿಫ್ನಲ್ಲಿ ಕೆಲ ವಸ್ತುಗಳಿಗೆ ವಿನಾಯಿತಿ ಕೊಡೋಕೆ ಮುಂದಾಗಿದೆ ಅಂತ ರಿಪೋರ್ಟ್ಸ್ ಬರ್ತಾ ಇವೆ. ಚೀನಾ ತನ್ನ ಸಪ್ಲೈ ಚೈನ್ ಸರಿ ಮಾಡ್ಕೊಳ್ಳೋಕೆ ಈ ನಿರ್ಧಾರ ಮಾಡಿದ್ದಂತೆ. ಒಂದಷ್ಟು ಕೆಮಿಕಲ್ಸ್ ಹಾಗೆ ಲಿಥೋಗ್ರಫಿ ಮೆಷಿನ್, ವ್ಯಾಕ್ಸಿನ್ಸ್, ಕೆಲ ಏವಿಯೇಷನ್ ಪಾರ್ಟ್ಸ್, ಕೆಲ ಸೆಮಿಕಂಡಕ್ಟರ್ಸ್ ಮೇಲೆ ವಿನಾಯಿತಿ ಕೊಡೋಕೆ ತಯಾರಿ ನಡೆಸ್ತಾ ಇದ್ದಾರೆ ಅಂತ. ಸದ್ಯ ಚೀನಾ ವಿಶ್ವದ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿದ್ದು ಅವರು ಉತ್ಪಾದನೆ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆದರೆ ಎಲ್ಲವನ್ನ ಅವರೇ ಮಾಡ್ಕೊಳ್ಳೋಕ್ಕಾಗಲ್ಲ. ಕೆಲವೊಂದಷ್ಟು ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಅಮೆರಿಕ ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ತರಿಸ್ಕೊಳ್ತಾರೆ ಅವರ ಉತ್ಪಾದನೆಗೆ ಹೆಲ್ಪ್ ಮಾಡ್ಕೊಳ್ಳೋಕೆ. ಸೊ ಇವುಗಳ ಸಪ್ಲೈಗೆ ಸಮಸ್ಯೆ ಆಗಬಾರ್ದು ಅಂತ ಚೀನಾ ಈಗ ಒಂದು ಸ್ವಲ್ಪ ಬಗ್ಗಿದೆ ಈಗ ಟ್ರಂಪ್ ಮುಂದೆ. ಕೆನಡಾದ ವಾಂಕೂವರ್ನಲ್ಲಿ ಭೀಕರ ಘಟನೆಯಾಗಿದೆ. ಕಾರ್ಯಕ್ರಮಕ್ಕಾಗಿ ಸೇರಿದ ಜನರ ಗುಂಪಿನ ಮೇಲೆ ಬ್ಲ್ಯಾಕ್ SUV ನುಗ್ಗಿದೆ ಕಾರ್. ಈ ಘಟನೆಯಲ್ಲಿ ಹಲವರು ಪ್ರಾಣ ಕಳ್ಕೊಂಡು ಅನೇಕ ಜನ ಗಾಯಗೊಂಡಿದ್ದಾರೆ. ಸಾವು ಮತ್ತು ಗಾಯಾಳುಗಳ ಸಂಖ್ಯೆ ಇನ್ನಷ್ಟು ಕ್ಲಿಯರ್ ಆಗಬೇಕಾಗಿದೆ. ಡ್ರೈವರ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗ್ತಾ ಇದೆ. ಈತನ ಹಿನ್ನೆಲೆ ಏನು, ಕಾರಣ ಏನು ಇನ್ನಷ್ಟು ಸ್ಪಷ್ಟವಾಗಬೇಕಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.